ಕೊಡ್ತಿರುವಂತಹ ಈ ಎಲೆ ಚುಕ್ಕಿ ರೋಗ, ಅದರಲ್ಲಿಯೂ ನಾವು ಬೆಳೆಯುವಂತಹ ವಾಣಿಜ್ಯ ಬೆಳೆ ಅಡಿಕೆಗೆ ಬಹಳಷ್ಟು ತೊಂದರೆಯನ್ನು ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ನಿಮಗೆ ಅದರ ಸಮಸ್ಯೆಗಳು ಯಾವುದರಿಂದ ಬರುತ್ತೆ ಅಂತ ಬಹಳಷ್ಟು ಪೇಪರ್ಗಳಲ್ಲಿ ಬರೆದಿದ್ದಾರೆ, ಬಂದಿದೆ, ಟಿ ವಿಗಳಲ್ಲಿ ಬಂದಿದೆ. ಆದರೆ ನಾನೊಬ್ಬ ವಿಜ್ಞಾನಿಯಾಗಿ ತೋಟಗಳಿಗೆಲ್ಲ ಹೋಗಿ ನೋಡ್ತಾ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಹಾಗೂ ಜನರಲ್ಲಿರುವಂತಹ ಗೊಂದಲವನ್ನು ಒಂದು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋದು. ಯಾಕಂತಂದ್ರೆ ಇಲ್ಲಿ ಮುಖ್ಯವಾಗಿ ನಾವು ಮಾಡ ಮಾಡಬೇಕಾಗಿರೋದು ಒಂದು ಉತ್ತಮ ಕೃಷಿ. ಈ ಒಳ್ಳೆಯ ಸಮಗ್ರ ಕೃಷಿಯನ್ನು ನಾವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಈ ರೋಗವನ್ನು ನಾವು ನಿರ್ವಹಣೆ ಮಾಡ್ಬೋದು ಮತ್ತು ಇದು ಬಾರದ ಹಾಗೆ ತಡೆಯಬಹುದು. ಸೊ ಈಗಾಗಲೇ ಇದು ಈ ರೋಗ ಬರೋದು ಒಂದು ಎರಡು ಶಿಲೀಂಧ್ರಗಳಿಂದ, ಒಂದು ಕೊಲೆಟೋಟ್ರೈಕಮ್ ಅಂತ, ಇನ್ನೊಂದು ಪ್ಯಾಲೆಸ್ಟಿನ್ ಅಂತ. ಅದರದ್ದು ಸಮಸ್ಯೆಗಳು ನಮ್ಮ ವಾತಾವರಣದ ಮೇಲೆ ಹೊಂದಿಕೊಂಡಿರ್ತದೆ. ಮಳೆಗಾಲದಲ್ಲಿ ಇದು ಬಹಳಷ್ಟು ಜಾಸ್ತಿ ಆಗಿರುತ್ತೆ, ಸೊ ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಒಂದು ಸಲ ಇದೇನೋ ತೋಟಕ್ಕೆ ಅಟ್ಯಾಕ್ ಆದರೆ ಅಥವಾ ತೋಟದಲ್ಲಿ ಸ್ಪ್ರೆಡ್ ಆಗ್ತಾ ಬಂದರೆ ಅದಕ್ಕೇನು ಮಳೆ ಬರಲೇಬೇಕು ಅಂತಿಲ್ಲ. ನಮ್ಮಲ್ಲಿ ಈಗ ಹಿಮ ಬೀಳೋ ಟೈಮಲ್ಲಿ ಅದು ಸ್ಪ್ರೆಡ್ ಆಗ್ತಾ ಇರ್ತದೆ, ಗಾಳಿಯಲ್ಲಿ ಸ್ಪ್ರೆಡ್ ಆಗ್ತಾ ಇರ್ತದೆ. ಸೊ ಇದನ್ನು ನಾವು ಮುಖ್ಯವಾಗಿ ಈಗ ನಿರ್ವಹಣೆ ಇಲಾಖೆಗಳಿಂದ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ವಿಜ್ಞಾನಿಗಳು ಹೇಳಿದ್ದಾರೆ, ಬೇರೆ ಬೇರೆ ಒಂದು ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡುವಂಥದ್ದು ಅದರಲ್ಲಿ ಸುಮಾರು ಕಂಟ್ರೋಲ್ಗೆ ಬರ್ತಾ ಇದೆ. ಸೊ ಮುಖ್ಯವಾಗಿ ನಾನು ಹೇಳಬೇಕಂದ್ರೆ ಈಗ ಇದನ್ನ ನಾವು ಸರಿಯಾಗಿ ಈಗ ಬೋಡೋ ದ್ರಾವಣ ಉಪಯೋಗಿಸಿದ್ರು ಈ ಇಂತಹ ಸಮಸ್ಯೆಗಳನ್ನ ನಾವು ಕಂಟ್ರೋಲ್ ಮಾಡಬಹುದು. ನಾವು ಮುಂಚೆ ಎಲ್ಲ ಅಡಿಕೆ ಗಿಡಕ್ಕೆ ಗೊನೆಗಳಿಗೆಲ್ಲ ಸ್ಪ್ರೇ ಮಾಡುವಾಗ ಎಲೆಗಳಿಗೂ ಸ್ಪ್ರೇ ಮಾಡ್ತಾ ಇದ್ವಿ. ಆದ್ರೆ ಈಗ ಈ ಆ ಪದ್ಧತಿಗಳೆಲ್ಲ ಸ್ವಲ್ಪ ಕಡಿಮೆ ಆಗಿ ಬರೀ ಗೊನೆಗೆ ಮಳೆಗಾಲದಲ್ಲಿ ಸ್ಪ್ರೇ ಮಾಡ್ತಾ ಕೊಳೆ ರೋಗವನ್ನು ಕಂಟ್ರೋಲ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ವಿ. ಏನು ಸಿಂಗಾರ ಕಪ್ಪಾಗೋದು ಅಥವಾ ಪಿಂಗಾರ ಒಣಗೋದು, ಈ ಎರಡು ಸಮಸ್ಯೆಗಳಿಗೂ ಒಂದು ಶಿಲೀಂಧ್ರ ಕಾರಣ ಆಗಿದೆ. ಎಲೆ ಚುಕ್ಕಿ ರೋಗದಲ್ಲಿ ಎರಡು ಶಿಲೀಂಧ್ರಗಳಿರ್ತವೆ. ಇದರ ಈ ಪಿಂಗಾರ ಕಪ್ಪಾಗೋದು ಮತ್ತೆ ಎಲೆ ಚುಕ್ಕಿ ರೋಗಕ್ಕೆ ಒಂದು ಶಿಲೀಂಧ್ರ ಕೊಲೆಟೋಟ್ರೈಕಮ್, ಅದರಲ್ಲಿ ಬೇರೆ ಬೇರೆ ವಿಧಗಳಿದ್ದಾವೆ, ಅದು ಕಾರಣ ಆಗಿದೆ. ಅದರಿಂದ ನಾವು ನಿರ್ವಹಣೆಗೆ ಮುಖ್ಯವಾಗಿ ನಾನು ಹೇಳ್ತಾ ಇರೋದೇನೆಂದ್ರೆ, ನಿಮ್ಮ ತೋಟದಲ್ಲಿ ಏನಾದ್ರು ಪಿಂಗಾರ ಒಣಗಿದ್ರೆ ಆ ಕ ಅಡಿಕೆ ಮರದಲ್ಲಿ ನೇತಾಡ್ತಾ ಇರೋದನ್ನ ಪ್ರಪ್ರಥಮವಾಗಿ ತೆಗಿಬೇಕು. ತೆಗೆದು ಹೊರಗಡೆ ಹಾಕಿ ಅದನ್ನು ಸುಡಬೇಕು. ಅಲ್ಲಿ ನಾವು ಸುಮಾರು ಒಂದು ಐವತ್ತು ಪರ್ಸೆಂಟ್ ಈ ಶಿಲೀಂಧ್ರಗಳನ್ನ ತಡೆಗಟ್ಟುವಂತ ಕೆಲಸವನ್ನು ಮಾಡಬಹುದು. ಎರಡನೇದು, ಈ ಸೋಗೆಯಲ್ಲಿ ಅತಿಯಾಗಿ ಚುಕ್ಕಿ ರೋಗ ಇದ್ರೆ ಅದು ಸೋಗೆ ಬಿದ್ದ ಮೇಲೆ ಅದನ್ನು ಬುಡಕ್ಕೆ ಹಾಕುವುದು ಬೇಡ, ಅದನ್ನು ದೂರಕ್ಕೆ ಹೊರಗೆ ಹಾಕಿ ಅಥವಾ ಸುಟ್ಟು ಹಾಕಿ ನಿರ್ವಹಣೆ ಮಾಡಬೇಕಾಗ್ತದೆ.
ಸೊ ಹಾಗಾಗಿ ಈ ನಿರ್ವಹಣೆ ಕೆಲಸವನ್ನು ರೈತರೇ ಮಾಡಬೇಕು, ರೈತರ ಕೈಯಲ್ಲಿ ಇರೋದು. ಇದಕ್ಕೆ ಗೊಂದಲ ಬೇಡ. ಅಥವಾ ನಮ್ಮ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಬಂದಿದೆ, ಏನೋ ತೊಂದರೆ ಆಗುತ್ತೆ, ಮರ ಸತ್ತು ಹೋಗುತ್ತೆ ಅಂತ ಏನೋ ಗೊಂದಲ ಬೇಡ. ವಿಪರೀತ ತೊಂದರೆ ಆದಾಗ ನೀವು ಒಂದು ತಿಂಗಳಿಗೆ ಒಂದು ಸ್ಪ್ರೇ ಆಗಿ ಅಥವಾ ಒಂದು ಮೊದಲನೇ ಸ್ಪ್ರೇ ಆಗಿ ಇಪ್ಪತ್ತೈದರಿಂದ ಮೂವತ್ತನೇ ದಿವಸಕ್ಕೆ ಎರಡನೇ ಸ್ಪ್ರೇ, ಅಲ್ಲಿನೂ ನಿಮಗೆ ಕಂಟ್ರೋಲ್ ಬರದಿದ್ರೆ ಇನ್ನು ಎರಡನೇ ತಿಂಗಳು ಇಪ್ಪತ್ತೈದರ ಮೂವತ್ತನೇ ದಿವಸಕ್ಕೆ ಇನ್ನೊಂದು ಸ್ಪ್ರೇ ಮಾಡಬೇಕು. ಹಾಗೆ ಈ ಸ್ಪ್ರೇ ಮಾಡುವಾಗ ಅದರ ಸುಳಿ ಸುಳಿಗೂ ಸ್ಪ್ರೇ ಮಾಡ್ಕೊಳ್ಬೇಕಾಗ್ತದೆ ಈ ಶಿಲೀಂಧ್ರನಾಶಕಗಳನ್ನ. ಯಾಕಂದ್ರೆ ಅಡಿಕೆ ಮರಗಳು ಸಾಯ್ತಾ ಇರೋದು ಇದು ಇದೇ ಕಾರಣಕ್ಕೆ. ಅತಿಯಾದ ಎಲೆ ಚುಕ್ಕಿ ರೋಗದಿಂದ ಮರಗಳು ಸಾಯ್ತಾ ಇದ್ದಾವೆ. ಈ ಶಿಲೀಂಧ್ರ ಏನು ಅದರ ಸಿರಿಗೂ ಹೋಗಿ ಅದರ ಒಳಗೆ ಹೋಗಿ ಕೊಳೀತದೆ ನೋಡಿ, ಅದು ದೊಡ್ಡ ಸಮಸ್ಯೆ. ಪ್ರಾಡಕ್ಟ್ಗಳು ಕೆಲವು ಬಂದಿದೆ, ಅದನ್ನ ಸ್ಪ್ರೇ ಮಾಡಿದ್ದಾರೆ, ಅದರಲ್ಲಿ ಕಂಟ್ರೋಲ್ ಬಂದಿದೆ. ಸೊ ಹಾಗಾಗಿ ಈಗ ಎಲ್ರಿಗೂ ಗೊತ್ತಿರುವ ಹಾಗೆ ಶಿಲೀಂಧ್ರನಾಶಕಗಳನ್ನ ಸ್ಪ್ರೇ ಮಾಡ್ತಾರೆ, ಅದು ಒಂದು ಟೆಂಪರರಿ ಸೊಲ್ಯೂಷನ್ ಅಷ್ಟೇ. ಅಂದ್ರೆ ನಮಗೆ ಈಗ ಒಂದು ಏನೋ ಒಂದು ಸಣ್ಣ ಸಮಸ್ಯೆ ಆದಾಗ, ತಲೆನೋವು ಆದಾಗ ಒಂದು ಮಾತ್ರೆ ತಗೊಂಡಾಗೆ. ಆದರೆ ನಾವು ಮುಖ್ಯವಾಗಿ ಅಡಿಕೆ ಮರಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿದ್ರೆ ಖಂಡಿತವಾಗಲೂ ಇದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಬಹುದು. ಸೊ ನಾವು ಈಗಾಗಲೇ ಬಹಳಷ್ಟು ತೋಟಗಳಲ್ಲಿ ನನ್ನದೇ ಒಂದು ಪ್ರಾಡಕ್ಟ್ ಮೈಕ್ರೋ ಪವರ್ ಅನ್ನುವಂಥದ್ದು, ಪ್ಲಸ್ ಅದರ ಜೊತೆಗೆ ಬೇರೆ ಬೇರೆ ಏನು ಪೋಷಕಾಂಶಗಳನ್ನ ಕೊಡಬೇಕು ಅದನ್ನ ಸುಮಾರು ವರ್ಷಗಳಿಂದ ಕೊಡ್ತಾ ಬಂದಿದ್ದೇನೆ. ಅಂತ ತೋಟಗಳಲ್ಲಿ ಈ ಎಲೆ ಚುಕ್ಕಿ ರೋಗ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಂದ್ರೆ ನೂರಕ್ಕೆ ನೂರು ಇಲ್ಲ ಅಂತಲ್ಲ, ಒಂದು ಹತ್ತು ಪರ್ಸೆಂಟ್ ಅಷ್ಟು ಪ್ರತಿ ವರ್ಷ ಇರ್ತದೆ. ಅದು ಅನಾದಿ ಕಾಲದಿಂದ ಬರ್ತಾ ಇರುವಂತಹ ರೋಗ ಇದು. ಅದು ಅದರ ಪಾಡಿಗೆ ಅದು ಆಮೇಲೆ ಈ ಬೇಸಿಗೆ ಕಾಲದಲ್ಲಿ ಸೋಗೆ ಬೀಳುವಾಗ ಬಿದ್ದು ಹೋಗ್ತದೆ, ಆ ಫಂಗಸ್ಗಳು ಅಲ್ಲಿಗೆ ಸತ್ತೋಗುವಂತಹ ಸ್ಥಿತಿ ಇತ್ತು. ಆದ್ರೆ ಇವಾಗ ಮಳೆಗಾಲನೂ ನಮಗೆ ಐದಾರು ತಿಂಗಳು ಮಳೆ ಬೀಳ್ತಾ ಇರ್ತದೆ, ಅಕಾಲಿಕ ಮಳೆ ಬೀಳ್ತಾ ಇರ್ತದೆ. ಇಂಥ ಸಮಯದಲ್ಲಿ ಇದನ್ನ ಖಂಡಿತವಾಗಿ ನಾವು ನಿರ್ವಹಣೆ ಮಾಡಬೇಕು. ಒಂದು, ನಾವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬೇಕು. ಎರಡನೇದು, ಅದಕ್ಕೆ ಕ್ರಮ ಪ್ರಕಾರವಾಗಿ ಒಂದು ಎರಡು ಅಥವಾ ಮೂರು ಸಿಂಪರಣೆ ಮಾಡಬೇಕು. ಇದರಿಂದ ನಾವು ಸಂಪೂರ್ಣವಾಗಿ ಇದನ್ನ ನಿರ್ವಹಣೆ ಮಾಡಬಹುದು.